ನಮಸ್ಕಾರ. ಇವತ್ತು I P L season ಹದಿನೆಂಟರ ಪುನರಾರಂಭ ಮೊದಲನೇ match K K R versus R C B ನಡೀತಾ ಇದೆ. ಫಸ್ಟ್ ಮ್ಯಾಚ್ ಕೂಡ R C B versus K K R ನಡುವೆ ನಡೆದಿತ್ತು. ಈಗ ಮತ್ತೆ R C B versus K K R ನಡುವೆ ಆ, ಪುನರಾರಂಭದ ಮ್ಯಾಚ್ ನಡೀತಾ ಇದೆ, ಬೆಂಗಳೂರಿನಲ್ಲಿ ನಡೀತಾ ಇದೆ. ಮ್, ಇದುವರೆಗೂ RCB ಮತ್ತು ಕೆ ಕೆ ಆರು ಮೂವತ್ತು ಮ್ಯಾಚ್ಗಳನ್ನ ಆಡಿದೆ. ಅದರಲ್ಲಿ ಇಪ್ಪತ್ತು ಮ್ಯಾಚ್ ಕೆ ಕೆ ಆರ್ನ ಗೆದ್ದಿದ್ರೆ ಹದಿನೈದು ಮ್ಯಾಚ್ RCB ಗೆದ್ದಿದೆ. ಈಗಾಗಲೇ first match K K R ವಿರುದ್ಧ RCB ಗೆದ್ದಿದೆ. ಆ, ಒಳ್ಳೆ ಜೋಶಲ್ಲಿದೆ. ಈಗಾಗಲೇ ಪಾಯಿಂಟ್ ಟೇಬಲ್ನಲ್ಲಿ ಸೆಕೆಂಡ್ ಪ್ಲೇಸಲ್ಲಿದೆ. ಇವತ್ತೊಂದು ಮ್ಯಾಚ್ ಗೆದ್ದರೆ RCB play ಆಫ್ಗೆ ಎಂಟ್ರಿ ಕೊಡ್ತಾ ಇದೆ. RCB ಟೀಮ್ ಕೂಡ ಈಗ ಅದ್ಭುತವಾಗಿದೆ. ಹೇಜಲ್ವುಡ್ ಒಬ್ಬರು ಸಹ ಆರ್ ಸಿ ಬಿಗೆ ಎಂಟ್ರಿ ಕೊಟ್ಟಿಲ್ಲ. ಆದರೆ ಮಿಕ್ಕವರೆಲ್ಲರೂ ಸಹ ಆರ್ ಸಿ ಬಿಯಲ್ಲಿ ಇದ್ದಾರೆ. ಬೆತ್ತಲ್ ಬಂದಿದ್ದಾರೆ, ಟಿಮ್ ಡೇವಿಡ್ ಇದ್ದಾರೆ, ಲುಂಗಿ ಎಂಗಿಡಿ ಇದ್ದಾರೆ, ಆ, ಆಮೇಲೆ ಯಶ್ ದಯಾಳು ಎಲ್ಲರೂ ಸಹ RCB ತಂಡವನ್ನು ಸೇರಿಕೊಂಡಿದ್ದಾರೆ. ಕಳೆದ ಸೀಸನ್ನಲ್ಲಿ RCB ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೆ ಕೆ ಆರ್ ವಿರುದ್ಧ ಸೋಲನ್ನು ಕಂಡಿತ್ತು. ಮ್, ಕೊನೆಯ ಹಂತದಲ್ಲಿ ಸೋಲನ್ನು ಕಾಣಬೇಕಾಗಿತ್ತು. ನೂರ ಎಂಬತ್ತಾರು ರನ್ಗಳ ಚೇಸ್ ಮಾಡೋಕ್ಕೆ ಹೊರಟಿತ್ತು. ಆವಾಗ ನೂರ ಎಂಬತ್ತೆರಡು ರನ್ಗಳಿಗೆ ಮಾತ್ರ ಶಕ್ತವಾಯಿತು. ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಒಂದು ಒಳ್ಳೆ ಹೋರಾಟ ಕೊಟ್ಟಿದ್ದರು. ಎಂಟು ಬಾಲಿಗೆ ಇಪ್ಪತ್ತೊಂದು ರನ್ ಹೊಡೆದಿದ್ರು. ಆದರೆ ಕೊನೆಯಲ್ಲಿ ರಸಲ್ ಅವರ ಬೌಲಿಂಗಲ್ಲಿ ಕ್ಯಾಚ್ ಕೊಟ್ಟ ನಂತರ RCB ಸೋಲನ್ನು ಅನುಭವಿಸ್ಬೇಕಾಗಿತ್ತು. ಆದರೆ ಈ ಬಾರಿ ಒಂದೊಳ್ಳೆ ಫಾರ್ಮಲ್ಲಿ RCB ಅವರು ಇದ್ದಾರೆ. ಈಗ ಸದ್ಯಕ್ಕೆ ಆರ್ ಸಿ ಬಿಗೆ ಲುಂಗಿ ಎಂಗಿಡಿ ಬೌಲಿಂಗ್ ಬಲ ಇದೆ, ಭುವನೇಶ್ವರ್ ಕುಮಾರ್ ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಸುಯಶ್ ಶರ್ಮಾ ಇದ್ದಾರೆ, ಫಿನಿಷರ್ ಆಗಿ ಟಿಮ್ ಡೇವಿಡ್ ಇದ್ದಾರೆ, ಓಪನರ್ ಆಗಿ ಬೆತಲ್ ಇದ್ದಾರೆ. ಇನ್ನು ಮೂರನೇ ಕ್ರಮಾಂಕಕ್ಕೆ ಆ, ಈ ಬಾರಿ ಪಡಿಕ್ಕಲ್ ಬದಲಿಗೆ ಈಗ ಮಯಾಂಕ್ ಅಗರ್ವಾಲ್ ಅವರು ಬಂದಿದ್ದಾರೆ. ಮಯಾಂಕ್ ಅಗರ್ವಾಲ್ ಅವರು ಯಾವ ರೀತಿಯಾಗಿ ಒಂದು ಆ, ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊತಾರೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಮಯಾಂಕ್ ಅಗರ್ವಾಲ್ ಅವರು ಲಾಸ್ಟ್ ಸೀಸನ್ನ ರೈವಲ್ರಿನ ಮುಂದುವರಿಸ್ತಾರ ನೋಡಬೇಕು. ನಿತೀಶ್ ರಾಣಾ ಅವರು ಲಾಸ್ಟ್ ಟೈಮು, ನಿತೀಶ್ ರೆಡ್ಡಿ ಅವರು ಲಾಸ್ಟ್ ಟೈಮು ಒಂದು ಪ್ಲೇನ್ ಕಿಸ್ ಕೊಟ್ಬಿಟ್ಟು ಉರ್ಸಿದ್ರು ಮಯಾಂಕ್ ಅಗರ್ವಾಲ್ ಅವರಿಗೆ ಔಟ್ ಮಾಡಿ. ಆ, ಆ ಒಂದು ಸೇಡನ್ನು ಈ ಸತಿ ತೀರಿಸ್ಕೋತಾರ ಅನ್ನೋದನ್ನ ನೋಡಬೇಕು. ಇನ್ನು ಪಟಿದಾರ್ ಅವರು ಇಂಜುರಿ ಸಮಸ್ಯೆಯಿಂದ ಹೊರಗೆ ಬಂದಿದ್ದಾರೆ. ಆ, ಎಲ್ಲದೂ ಕೂಡ ಆರ್ ಸಿ ಬಿಗೆ ಪ್ಲಸ್ ಆಗಿದೆ. ಆದರೆ ಆರ್ ಸಿ ಬಿಗೆ ಕಾಡ್ತಾ ಇರೋದು ಮಳೆ. ನಿನ್ನೆಯಿಂದ ಬೆಂಗಳೂರಿನಲ್ಲಿ ಮಳೆ ಶುರುವಾಗಿದೆ. ಆ, ಎಲ್ಲರೂ ನೋಡಿದ್ದೀರಾ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟಿಮ್ ಡೇವಿಡ್ ಅವರು ಏನು ಮಳೆಯಲ್ಲಿ ಈಜು ಹೊಡೆದು ಫುಲ್ ಎಂಜಾಯ್ ಮಾಡಿದರು. ಸದ್ಯ ಆ ವಿಡಿಯೋ ಕೂಡ ವೈರಲ್ ಆಗಿತ್ತು. ಈಗ ಆರ್ ಸಿ ಬಿಗೆ ಮಳೆ ಕಾಟ ಬಿಟ್ಟರೆ ಬೇರೆ ಯಾವ ಕಾಟನೂ ಕೂಡ ಇಲ್ಲ. ಒಂದೊಳ್ಳೆ ಪ್ರದರ್ಶನ ತೋರೋದಕ್ಕೆ ಕಾಯ್ತಾ ಇದ್ದಾರೆ. ನೋಡೋಣ ಇವತ್ತಿನ ಮ್ಯಾಚಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ RCB ಪ್ಲೇಯಿಂಗ್ ಇಲೆವೆನಲ್ಲಿ ಯಾರೆಲ್ಲ ಇರ್ತಾರೆ? RCB ಇವತ್ತು ಗೆದ್ದು ಪ್ಲೇ ಆಫ್ಗೆ ಅಧಿಕೃತವಾಗಿ ಎಂಟ್ರಿ ಕೊಡುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.